ಆತನು ಅಷ್ಟೊಂದು ಅಗಮ್ಯವಾದಂತ ಸ್ಥಾನವನ್ನ ಬಿಟ್ಟು ನಮಗೋಸ್ಕರವಾಗಿ ಬಂದಂತ ದೇವರು ಈ ಲೋಕಕ್ಕೆ. He loves that so much. ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ಆತ ನಮ್ಮ ಪಾಪಗಳನ್ನ ಕ್ಷಮಿಸಿ ಶ್ರೇಷ್ಠ ಸ್ಥಾನ ಕೊಟ್ಟಂತ ದೇವರು. ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ನಮ್ಮ ಅಪರಾಧಗಳು ದೂರ ಮಾಡಿದ ದೇವರು. ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ನಮ್ಮ ರೋಗಗಳನ್ನು ದೂರ ಮಾಡಿದ ದೇವರು, ನಮ್ಮ ಶಾಪಗಳು ದೂರ ಮಾಡಿದ ದೇವರು. ನಮ್ಮ ದೇವರ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ? ನಮ್ಮ ಸ್ಥಿತಿಯನ್ನ ಮಾರ್ಪಡಿಸಿ ಆಶೀರ್ವಾದ ಸ್ಥಾನದಲ್ಲಿ ಇಟ್ಟಂತ ದೇವರು. ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ಅವಮಾನಗಳನ್ನು ತೆಗೆದು ಘನವಾದ ಸ್ಥಾನ ಕೊಟ್ಟ ದೇವರು. ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ಕಣ್ಣೀರನ್ನ ತೆಗೆದು ಆತನ ಆನಂದವಾದಂತ ವಸ್ತ್ರವನ್ನು ಹೊದಿಸಿದಂತ ದೇವರು. ನಮ್ಮ ದೇವರ ಬಗ್ಗೆ ಎಷ್ಟು ಗೊತ್ತಿದೆ? ತಪ್ಪಿ ಹೋದಿರುವಂತ ಹುಡುಕಿ ಬಂದು ರಕ್ಷಿಸಿ ಕಾಪಾಡಿದ ದೇವರು ಆತನಾಗಿದ್ದಾನೆ. ನಮ್ಮ ದೇವರ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ? ಈ ಲೋಕದಲ್ಲಿರುವಂತ ಕುಲ, ಗೋತ್ರ, ಕ್ಯಾಸ್ಟ್ ಎಲ್ಲವನ್ನ ತೆಗೆದು ಎಲ್ಲರಿಗೊಂದು ರಕ್ಷಣಾ ಪ್ರಣಾಳಿಕೆಯನ್ನು ಕೊಟ್ಟಂತ ದೇವರ ಆತನಾಗಿದ್ದಾನೆ. ನನ್ನ ದೇವರ ಬಗ್ಗೆ, ನಿನ್ನ ದೇವರ ಬಗ್ಗೆ ನಿನಗೂ ನನಗೆ ಎಷ್ಟು ಗೊತ್ತಿದೆ ಅಂತ ಕೇಳುವಾಗ ಆತನು ಇಡೀ ಲೋಕವನ್ನ ಆಳ್ವಿಕೆ ಮಾಡಿಕೊಳ್ತಾ ಇರುವಂತ ದೇವರು ತನ್ನ ಜ್ಞಾನದ ಮೂಲಕವಾಗಿ. ನಮ್ಮ ದೇವರ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ? ಖಂಡಿತವಾಗ್ಲೂ ಹೇಳ್ಬೇಕು, ಈ ಕ್ಷಣ ಈ ಗಳಿಗೆ ಆತ ನನ್ನನ್ನ ಅಧಿಕಾರವಾಗಿ ನಡೆಸ್ತಾ ಇದ್ದಾನೆ. ಆಮೆನ್. ನಮ್ಮ ಬಗ್ಗೆ, ನಮ್ಮ ದೇವರ ಬಗ್ಗೆ ನಮಗೆ ಗೊತ್ತಿರ್ಬೇಕ್ರಿ. ಅನೇಕರು ಕೂಡ ಈ ಲೋಕದ ಪ್ರತಿಯೊಂದು ತಿಳ್ಕೊಳ್ತಾರೆ, ಪ್ರತಿಯೊಂದು ಇನ್ಕಮ್, ಆರ್ಥಿಕ ವಿಚಾರಗಳನ್ನು ತಿಳ್ಕೊಳ್ತಾರೆ, ಲೋಕದಲ್ಲಿ ಏನ್ ಅಪ್ಡೇಟ್ ಆಗ್ತಾ ಇದೆ ಅನ್ನುವಂಥದ್ದು ತಿಳ್ಕೊಳ್ತಾ ಇದ್ದಾರೆ. ಲೋಕದಲ್ಲಿ ಲೇಟೆಸ್ಟ್ ಆಗಿ ಏನ್ ಬರ್ತದೋ, ಯವನಸ್ಥರು ಲೇಟೆಸ್ಟ್ ಆಗಿ ಏನ್ ಬಂದ್ರು ಕೂಡ ಫಸ್ಟ್ ಯವನಸ್ಥರು ಪ್ರಿಫರ್ ಮಾಡ್ತಾರಲ್ಲ. ಹೊಸ ಮೊಬೈಲ್ ಆಗಿರ್ಲಿ, ಹೊಸ ಇಂಟರ್ನೆಟ್ ಆಗಿರ್ಲಿ, ಲ್ಯಾಪ್ಟಾಪ್ಸ್ ಆಗಿರ್ಲಿ, ಬೈಕ್ಸ್ ಆಗಿರ್ಲಿ, ಎಕ್ಸೆಟ್ರಾ, ಫಸ್ಟ್ ಮೊಬೈಲ್ಸ್ ಇಂದ ಯವನಸ್ಥರು ಹೋಗ್ಬಿಡ್ತಾರಲ್ಲ. ಅಂಡ್ ಹೊಸದಾಗಿ ಒಂದು ತಂತ್ರಜ್ಞಾನ ಹೋಗ್ತಿರ್ತೀವಲ್ಲ, ಎಲ್ಲ ಒಂದು ಹುಡುಕೊಂಡು ಹೋಗ್ತಿರ ಜನಗಳು ಇವತ್ತಿನ ದಿನಮಾನಗಳ. ಬಟ್ ದೇವರಲ್ಲಿ ಎಷ್ಟು ಅರ್ಥ ಮಾಡ್ಕೊಳ್ತಾ ಇದೀವಿ? ಇವತ್ತು ಸಭೆಗಳಲ್ಲಿ ಕೂಡ ಹಾಗೇನೆ. ಸತ್ಯವೇದದಲ್ಲಿ ಅನೇಕ ಆದಿಕಾಂಡದಿಂದ ಪ್ರಕಟಣೆಗೆ ಬರೋವರೆಗೂ ನಾವು ಓದ್ತಾನೆ ಇರ್ತೇವೆ, ಕೇಳ್ತಾನೆ ಇರ್ತೇವೆ. But how much do you know about your God? ಎಷ್ಟು ಗೊತ್ತಿದೆ ನಿಮ್ಮ ದೇವರ ಬಗ್ಗೆ? ಯೇಸು ಸ್ವಾಮಿ ಬಗ್ಗೆ ಎಷ್ಟು ತಿಳ್ಕೊಂಡಿದೀವಿ ನಾವು? ಯೇಸು ಸ್ವಾಮಿ ಗುಣಗಳೆಷ್ಟು ತಿಳ್ಕೊಂಡಿದೀವಿ ನಾವು? ಯೇಸು ಕ್ರಿಸ್ತನ ಜೀವಿತ ಶೈಲಿಗಳೆಷ್ಟು ತಿಳ್ಕೊಂಡಿದೀವಿ ನಾವು? ಇವೆಲ್ಲ ಬೇಕ್ರಿ, ನಾವು ತಿಳ್ಕೊಂಡಿದ್ದೆ ಬೇಕು. ಪ್ರತಿಯೊಂದು ನಾವು ಕೇಳೋದು ಇಂಪಾರ್ಟೆಂಟ್, ಇಲ್ಲ ಅಂತಲ್ಲ. ಅದ ಕ್ರಿಸ್ತನ ಮಾತುಗಳು ಕೇಳಿ, ಕ್ರಿಸ್ತನ ಜೀವಿತವನ್ನ ಕೇಳಿ ಅದನ್ನ ಅನುಸರಿಸಿ ನಡೆಯುವಂಥದ್ದು ಕ್ರೈಸ್ತರಿಗೊಂದು ಟಾರ್ಗೆಟ್ ಆಗಿರ್ಬೇಕು. ಎಲ್ಲರನ್ನ ಅನುಸರಿಸುವುದಕ್ಕಿಂತ ಕ್ರಿಸ್ತನ ಅನುಸರಿಸಬೇಕು. ಎಲ್ಲರಲ್ಲೂ ಒಂದೊಂದು ಮೈನಸ್ ನಾವು ನೋಡಬಹುದು, ಎಕ್ಸೆಪ್ಟ್ ಜೀಸಸ್ ಕ್ರೈಸ್ಟ್. ಯೇಸುವಲ್ಲಿ ಮಾತ್ರ ಪಾಪವಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮಲ್ಲಿ ಯಾವನಾದ್ರೂ ಪಾಪ ತೋರಿಸ್ತಿರಲ್ಲ ಅಂತ ಯೇಸು ಸ್ವಾಮಿ ಸವಾಲ್ ಹಾಕ್ತಾರೆ, ಚಾಲೆಂಜ್ ಮಾಡ್ತಾನ್ರಿ ಆತ. ಎಂತ ದೇವ್ರಿ ಆತನು? ಸೊ ಗಮನಿಸ್ಕೊಳ್ಬೇಕ್ರಿ ಇವತ್ತು ನಾವುಗಳು ಹೇಗೆ ನಾವು ಬದುಕ್ತೇವೆ, ಯಾವ ಆಲೋಚನೆಯಿಂದ ಬದುಕ್ತೇವೆ. ಕರ್ತನು ಪ್ರತಿಯೊಬ್ಬರನ್ನ ಗ್ರಹಿಸಿದನಲ್ವ. ಸೊ ಆತನ ಹಾಗೆ ಆತನಲ್ಲಿ ನಾವಿರ್ಬೇಕು, ಆತನ ಬಗ್ಗೆ ತಿಳ್ಕೊಳ್ಬೇಕು, ಆತನಿಗಾಗಿ ಜೀವಿಸ್ಬೇಕು. ಆತ ನಮ್ಮ ದೇವರ, ಆತನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀನಿ, ಎಷ್ಟು ತಿಳ್ಕೊಳಕ್ ಹೋಗ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್. ಏನೇ ತಿಳ್ಕೊಂಡಿದ್ದು ಸ್ವಲ್ಪ ಹಳೆ ದಿನಮಾನಗಳಿಂದ ಏನ್ ಮಾತಾಡ್ಕೊಂತ ಬಂದಿದೀವಿ ಅದನ್ನೇ ತಿಳ್ಕೊಂಡು ಹೋಗ್ತಿರ್ತೀವಿ ನಾವು. ಹೊಸದೇನ್ ತಿಳ್ಕೊಳ್ತೀವಿ, ಹೊಸದೇನ್ ಅರ್ಥ ಮಾಡ್ಕೊಳ್ತೀವಿ. ಆಮೆನ್. ಹೊಸದೇನ್ ನಮ್ಮ ಜೀವಿತಕ್ಕೆ ಬರ್ತದೆ. Invite something new from Jesus that God wants to teach you. ದೇವ್ರೇನಾದ್ರೂ ಬೋಧನೆ ಮಾಡುವ ಹೊಸ ವಿಚಾರಗಳು ಆತನ ಏನು ಆತನ ಪವಿತ್ರಾತ್ಮ ಮೂಲಕವಾಗಿ ಇನ್ವೈಟ್ ಮಾಡಿ, ಬೇಕು ನನಗೆ, ತಿಳ್ಕೊಳ್ಬೇಕು, ಕಲ್ತುಕೊಳ್ಬೇಕು. ನಮ್ಮ ದೇವರು ಬೋಧನೆ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ಹೊಸ ವಿಚಾರಗಳು, ತಿಳಿಯದ ಗೂಢಾರ್ಥಗಳು ದೇವರು ತಿಳಿಯಪಡಿಸ್ತಾರೆ. ನೀವು ದೇವ್ರ ಬಗ್ಗೆ ಎಷ್ಟು ಗೊತ್ತಿದ್ದಾರೆ?
ಯಾರಾದ್ರೂ ಬಂದು ನಿನ್ನ ಸ್ನೇಹಿತರು, ನಿನ್ನ ಸಂಬಂಧಿಕರು, ಕ್ರಿಸ್ತನನ್ನು ಅರಿಯದವರು ಬಂದು ನಿನ್ನ ಕೇಳಿದ್ರೆ ನಿನ್ನ ದೇವರ ಬಗ್ಗೆ ನಿನಗೆ ಎಷ್ಟು ಗೊತ್ತಿದೆ ಅಂತಂದ್ರೆ ಏನು ಉತ್ತರ ಹೇಳ್ತೀರಿ? What can I answer? ಏನ್ ಹೇಳ್ಬೋದು ನಾನು? ಸುಮ್ಮನೆ ಇರ್ತೀನಿ. ನನ್ನ ರಕ್ಷಕನು, ನನಗೆ ಆರೋಗ್ಯ ಕೊಡೋ ದೇವರು ಅಲ್ಲ. What not my God is to me? ನನ್ನ ದೇವರು ಏನಲ್ಲ, ಎಲ್ಲ ಆತನೇ. Amen. I can't explain. You say the answer, I can't explain because such wonderful and that huge explanation is been hidden in the Bible. ಬಹಳ ಆಳವಾದ ಅರ್ಥ ಸತ್ಯವೇದದಲ್ಲಿ ಅದು ಒದಗಿಸಲ್ಪಟ್ಟು ಇ- ಇಡಲ್ಪಟ್ಟಿದೆ. ಎಷ್ಟಂತ ಹೇಳ್ಬೇಕು, ಎಷ್ಟಂತ ಹೇಳ್ಬೇಕು ಅಲ್ಲ? ಒಬ್ಬ ವ್ಯಕ್ತಿ ವರ್ಣನೆ ಮಾಡ್ಬೇಕಾದ್ರೆ ಹೇಳ್ಬೋದು. ಒಬ್ಬ ವ್ಯಕ್ತಿ ಬಗ್ಗೆ ವರ್ಣನೆ ಮಾಡ್ಕೊಳ್ಳಿ. If a person is the so handsome, ಒಬ್ಬ ಗಂಡ್ಮಗಾಗಿಲ್ಲ ಒಂದು ಹೆಣ್ಮಗಳು ಒಂದು ಬ್ಯೂಟಿಫುಲ್ ಆಗಿದ್ರೆ ವರ್ಣನೆ ಮಾಡ್ತಾರೆ. ಇಷ್ಟು ಚೆನ್ನಾಗಿ ಮೂಗು ಹಿಂಗಿದೆ, ಕಣ್ಣು ಹಿಂಗಿದೆ, ಕಾಲು ಹಿಂಗಿದೆ ಅಲ್ವಾ? ಸೊ ಫಿಸಿಕಲ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡ್ತೇವೆ. ನಮ್ಮ ದೇವರು ಆತ್ಮಿಕವಾಗಿ ಹೇಗಿದ್ದಾರೆ ಅಲ್ವಾ? ಆತನು ಹತ್ತು ಸಾವಿರ ಜನಗಳಲ್ಲಿ ಕೂಡ ಶ್ರೇಷ್ಠ, ಅತಿ ಶ್ರೇಷ್ಠನಂತ ಅಲ್ವಾ? So just is an example, but just is how that God will be ಅಲ್ವಾ? ಹೇಗಿದ್ದಾರೆ ನಮ್ಮ ದೇವರು? ಸೊ ಗಮನಿಸಿಕೊಳ್ಳುವಂತರಾಗಿರೋಣ ಪ್ರಿಯರಾದವರೇ, ನಮ್ಮ ದೇವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ಇವತ್ತು ಎಲ್ಲ ಇದ್ರು ಕೂಡ ಆತನಲ್ಲಿ ಜೀವಿಸ್ತಾ ಇದ್ದೀವಿ, ಆತನ ಅರ್ಥ ಮಾಡ್ಕೊಂಡಿದ್ದೀವಿ, ಆತನ ವಾಕ್ಯಗಳು ಕೇಳ್ಕೊಳ್ತಾ ಇದ್ದೀವಿ. ಆತ ನಮ್ಮನ್ನ ಅರ್ಥ ಮಾಡ್ಕೊಂಡವ್. ನಾವು ಆತನ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಆತ ನಮ್ಮನ್ನ ಅರ್ಥ ಮಾಡ್ಕೊಂಡವ. ನಾವು ಫೀಬಲ್ ಆಗಿದ್ವಿ, ಬಲಹೀನರಾದ್ರೂ ಕೂಡ ಆತ ನಮ್ಮನ್ನ ಆರಿಸಿಕೊಂಡವನೇ. ಆತ ನಾವು ಅರ್ಥ ಮಾಡ್ಕೊಳ್ಳೋದಲ್ಲ, ಆತ ನಾವು ಸೇವಿಸ್ಕೊಳ್ಬೇಕು. ಓಕೆ, I may ಸೇ ಸೇವಿಸ್ಕೊಳ್ಬೇಕು ಆತನನ್ನು. ದೇವ್ರೇ, ನಾನು ನಿನ್ಗೆ ಒಳಗಾಗ್ತೀನಿ, ಯಾಕಂದ್ರೆ ನೀನು ಅಷ್ಟು ತಿಳ್ಕೊಂಡಿದೀಯ, ನಾನು ಅಷ್ಟು ನಡೆಸ್ಕೊಂತ ಬಂದಿದೀಯ. I am not faithful, ನೀನ್ ಫೇತ್ಫುಲ್. ದೇವರ, ನಾನು ನಂಬಿಗಸ್ತನಲ್ಲದ ಟೈಮಲ್ಲಿ ನೀನ್ ನಂಬಿಗಸ್ತನಾಗಿ ನಾನು ನಡೆಸಿದೀಯ ಅಂತ ದೇವರಿಗೆ ಹೇಳ್ಬೇಕು ಅಲ್ವಾ? ಯ- ಯಾರೆಲ್ಲ ಲೈಫ್ಗಳು ಡೌನ್ ಇದೆಯೋ ಆ ಜೀವಿತ ಆ ಲೈಫ್ಗಳನ್ನ ನಾವು ಯಾವಾಗ ದೇವರ ಅರ್ಥ ಮಾಡ್ಕೊಂಡು ಜೀವಿಸ್ತೀವಿ, ಅಪ್ಪ ಆಗಿ ದೇವ್ರು ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ದೇವರು ಯಾವತ್ತೂ ಒಬ್ಬ ವ್ಯಕ್ತಿಯನ್ನ ಅಲ್ಲೇ ಅದೇ ಸ್ಥಾನಮಾನ ಇಡೋಕೆ ಇಷ್ಟಪಡಲ್ಲ. ದೇವ್ರ ಮೇಲೆ ತೆಗೆದುಕೊಂಡು ಬರೋ ದೇವರು. ಆಮೆನ್. ಶಿಷ್ಯರನ್ನ ಕರೆದು ದೇವ್ರ ಮೇಲೆ ತೆಗೆದುಕೊಂಡು ಬಂದರು ದೇವರು. ಆಮೆನ್. ಭಕ್ತರನ್ನ ದೇವರು ಕರೆದು ಬಾಬಿಲೋನ್ ಸಾಮ್ರಾಜ್ಯದಲ್ಲಿ ಮೇಲೆ ತೆಗೆದುಕೊಂಡು ಬಂದ ದೇವರು. ಆಮೆನ್. ಭಕ್ತರನ್ನ ಕರೆದು ಐಗುಪ್ತ ದೇಶದಲ್ಲಿ ಮೇಲೆ ದೇವರು ಕರೆದುಕೊಂಡು ಬಂದರು ದೇವರು. ಸ್ತೋತ್ರ. ಆಮೆನ್. ಇಸ್ರಾಯೇಲರನ್ನ ದೇವರು ಐಗುಪ್ತ ದೇಶದಿಂದ ಕರೆದು ಅನೇಕ ಜನಗಳಿಗೆ ಮೇಲೆ ಕರ್ಕೊಂಡು ಬಂದರು ದೇವರು. ಸ್ತೋತ್ರ. ಹಾಲೆಲೂಯ. ದೇವರು ಯಾರನ್ನೇ ಆಗಿರ್ಲಿ ಮೇಲೆ ಕರ್ಕೊಂಡು ಬರ್ತಾರೆ. ನಮ್ಮ ದೇವ್ರ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು ಅಲ್ವಾ? ಅದು ಇಂಪಾರ್ಟೆಂಟ್. ನಮ್ಮ ದೇವ್ರ ಬಗ್ಗೆ ತಿಳ್ಕೊಂಡು ನಾವು ಜೀವಿಸೋಣ. ಕರ್ತನು ನಿನ್ನ ಬಲ್ಲಂತ ದೇವರು, ನಿನ್ನ ಕುಟುಂಬವನ್ನು ಬಲ್ಲಂತ ದೇವರು. ಕರ್ತನಿಗೆ ಒಪ್ಪಿಸಿ ಪ್ರಾರ್ಥನೆ ಮಾಡೋಣ. ಪ್ರಿಯ ದೇವರ ಸಹೋ ಸಹೋದರ ಸಹೋದರಿಯೇ, ನಿಮ್ಮ ಪ್ರಾರ್ಥನೆ ಅವಶ್ಯಕತೆಗಳೇನೇ ಇರಲಿ ನಮಗೆ ತಿಳಿಸ್ರಿ. ನಾವು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ. ಕರ್ತನಿಗೆ ಒಪ್ಪಿಸ್ರಿ. ಪರಿಶುದ್ಧನಾದ ದೇವರ ಸ್ತೋತ್ರ. ಇವತ್ತು ಕರ್ತ ನಿಮ್ಮ ಸನ್ನಿಧಿಯಲ್ಲಿ ವಾಕ್ಯಗಳನ್ನ ಕೇಳಿ ದೇವ, ವಾಕ್ಯಗಳು ಕೇಳಿದ ನಮಗೂ ನಮ್ಮ ದೇವರ ಆದ ನಿಮ್ಮ ಬಗ್ಗೆ ಎಷ್ಟು ಗೊತ್ತಾಗಿದೆ, ಎಷ್ಟು ತಿಳ್ಕೊಂಡಿದ್ದೀವಿ, ನಾವು ಅರ್ಥ ಮಾಡ್ಕೊಳ್ಬೇಕಪ್ಪ. ಸಹಾಯ ಮಾಡು. ಯಾರು ಸುಮ್ಮನೆ ಇರಬಾರ್ದು, ಎಲ್ಲರೂ ತಿಳ್ಕೊಂಡು ಮುಂದೆ ಸಾಗುವಂತವರಾಗಿರ್ಬೇಕು. ಬಲಪಡಿಸು, ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಬೇಡುತ್ತೇವೆ ತಂದೆ, ಆಮೇನ್.